Hi ಎಲ್ಲರಿಗೂ ನಮಸ್ಕಾರ. Welcome to my YouTube channel. Thousand rupees ticket.
ಮಾಡಲಾಗಿದೆ. ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಶೇಷ ಚೇತನರು ಹಾಗೂ.
ವರ್ಷಕ್ಕೊಮ್ಮೆ ದೀಪಾವಳಿಯ ಸಂದರ್ಭದಲ್ಲಿ ದರ್ಶನವನ್ನು ಕರುಣಿಸುವ ದೇವಿ ಹಾಸನಾಂಬೆ. ಖಾಲಿ, ಯಾರೂ ಇಲ್ಲ. Thousand rupees ticket. Hasanamba ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. Thousand rupees ticket. ಪ್ರತಿ ವರ್ಷ ದೀಪಾವಳಿಯ ಸಂದರ್ಭದಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ದೇವಸ್ಥಾನದ ಬಾಗಿಲನ್ನು ತೆರೆಯಲಾಗುತ್ತದೆ. ಈ ವರ್ಷ ಅಕ್ಟೋಬರ್ ಒಂಬತ್ತರಿಂದ ಇಪ್ಪತ್ತ್ಮೂರರ ತನಕ ದೇವಿಯ ದರ್ಶನ ಇರಲಿದೆ. ಮುಂದೆ ಹೋಗ್ತಾ ಇದ್ದಾಗೆ ಜನರೆಲ್ಲರೂ ಕ್ಯೂ ನಿಂತಿದ್ದರು. ಸಾವಿರ ರೂಪಾಯಿ ಟಿಕೆಟ್ನಲ್ಲಿ ನಮಗೆ ಹದಿನೈದು ನಿಮಿಷದಲ್ಲಿಯೇ ದೇವಿಯ ದರ್ಶನ ಆಯಿತು. ಸುಸಜ್ಜಿತವಾದಂತಹ ವ್ಯವಸ್ಥೆ ಇತ್ತು. ದೇವಾಲಯವನ್ನು ಹೂಗಳಿಂದ ಅಲಂಕಾರ ಮಾಡಿದ್ದರು. ಮುನ್ನೂರು ರೂಪಾಯಿ ಹಾಗೂ ಸಾವಿರ ರೂಪಾಯಿಯ ಟಿಕೆಟ್ಗಳಿದ್ದವು. ಧರ್ಮ ದರ್ಶನದ ಸರತಿ ಸಾಲು ಬೇರೆ ಕಡೆ ಇತ್ತು. ವೈಷ್ಣವಿ, ಇಂದ್ರಾಣಿ, ಮಹೇಶ್ವರಿ, ಕೌಮಾರಿ, ಬ್ರಾಹ್ಮಿ ದೇವಿ, ವರಾಹಿ ಮತ್ತು ಚಾಮುಂಡಿ ದೇವತೆಯರು ವಾರಣಾಸಿ ಕಡೆಯಿಂದ ದಕ್ಷಿಣದತ್ತ ವಿಹಾರಕ್ಕೆ ಬಂದಾಗ ಮಲೆನಾಡಿನ ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲಿಯೇ ನೆಲೆಸಲು ಅವರು ನಿರ್ಧರಿಸಿದರಂತೆ. ಅವರಲ್ಲಿ ವೈಷ್ಣವಿ, ಕೌಮಾರಿ ಮತ್ತು ಮಹೇಶ್ವರಿಯವರು ಹಾಸನಾಂಬೆ ದೇವಾಲಯದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದಾರೆ. ಚಾಮುಂಡಿ, ವರಾಹಿ ಮತ್ತು ಇಂದ್ರಾಣಿ ದೇವಿಯರು ನಗರದ ಹೃದಯ ಭಾಗದಲ್ಲಿರುವ ದೇವಿಗೆರೆಯ ಬಳಿ ನೆಲೆಸಿದ್ದಾರಂತೆ. ಇನ್ನು ಹಿರಿಯವಳಾದ ಬ್ರಾಹ್ಮಿ ದೇವಿಯು ತಾಯಿ ಕೆಂಚಾಂಬ ಎನ್ನುವ ಹೆಸರಿನಲ್ಲಿ ಆಲೂರು ತಾಲೂಕಿನ ಹೊಸಕೋಟೆಯಲ್ಲಿ ನೆಲೆಸಿದ್ದಾರಂತೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಹಾಸನದ ದೇವಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ಜಿಲ್ಲಾಡಳಿತವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೈಗೊಂಡಿದೆ. ಈ ಬಾರಿಯ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿತ್ತು. ಭಕ್ತಾದಿಗಳಿಗೆ ಮಳೆ ಬಿಸಿಲಿನಿಂದ ಆಶ್ರಯ ಪಡೆಯಲು ಟೆಂಟ್ ನಿರ್ಮಾಣ ಮಾಡಿದ್ದರು. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಹೂವಿನ ಕಲಶ ಎಷ್ಟು ಸುಂದರವಾಗಿದೆ ಅಲ್ವಾ?
ಇಡೀ ನಗರವನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದ್ದು, ದೇವಾಲಯದ ಆವರಣದಲ್ಲಿ ಆಕರ್ಷಕ ಹೂವಿನ ಅಲಂಕಾರವನ್ನು ಕೂಡ ಮಾಡಲಾಗಿತ್ತು.
ಮಾಡಲಾಗಿದೆ. ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಶೇಷ ಚೇತನರು ಹಾಗೂ ಅಶಕ್ತರಿಗೆ ಹಾಸನಾಂಬ ದೇವಾಲಯದ ಹಿಂಭಾಗದ ಹೊಸಲೈನ್ ರಸ್ತೆಯ ಮುನ್ನೂರು ಟಿಕೆಟ್ ಕೌಂಟರ್ ಬಳಿ ಪ್ರವೇಶ.
ಪ್ರತಿದಿನ ಎರ ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರ ನಡುವೆ ನೈವೇದ್ಯವನ್ನು ಮಾಡುವುದರಿಂದ ಸಾರ್ವಜನಿಕರಿಗೆ ಆ ಸಮಯದಲ್ಲಿ ದರ್ಶನದ ಅವಕಾಶವಿರುವುದಿಲ್ಲ. ಅದನ್ನು ಹೊರತುಪಡಿಸಿ ಬೇರೆಲ್ಲ ಸಂದರ್ಭದಲ್ಲಿ ಅವಕಾಶವಿರುತ್ತದೆ. ದರ್ಶನದ ಟಿಕೆಟ್ಗಳನ್ನು ಆನ್ಲೈನಲ್ಲಿ ಕೂಡ ಬುಕ್ ಮಾಡಿಕೊಳ್ಳಬಹುದು. ದರ್ಶನವನ್ನು ಮಾಡಿ ಹೊರಗೆ ಬಂದಾಗ ಅಲ್ಲಿಯೇ ಪಕ್ಕದಲ್ಲಿ ಪ್ರಸಾದ ವಿತರಣೆಯ ಕೌಂಟರ್ಗಳಿರುತ್ತವೆ. ನಾವು ಪ್ರಸಾದವನ್ನು ತೆಗೆದುಕೊಳ್ಳಬಹುದು. ಪ್ರತಿ ವರ್ಷ ಹಾಸನಾಂಬೆ ದೇವಿಯ ಬಾಗಿಲನ್ನು ಮುಚ್ಚುವ ಮೊದಲು ದೇವಿಯ ಎದುರು ಒಂದು ದೊಡ್ಡ ನಂದಾದೀಪವನ್ನು ಉರಿಸಲಾಗುತ್ತದೆ. ಮುಂದಿನ ವರ್ಷ ದೀಪಾವಳಿಯ ಸಂದರ್ಭದಲ್ಲಿ ಬಾಗಿಲನ್ನು ತೆರೆದಾಗ ಈ ನಂದಾದೀಪವು ಉರಿಯುತ್ತಲೇ ಇರುತ್ತದೆ ಎಂಬ ನಂಬಿಕೆ ಇದೆ. ಇದು ದೇವಿಯ ಪವಾಡವೇ ಸರಿ. ಹಾಗೆ ಈ ದೇವಸ್ಥಾನವು ಅಕ್ಟೋಬರ್ ಇಪ್ಪತ್ತೆರಡರವರೆಗೆ ಸಾರ್ವಜನಿಕ ದರ್ಶನಕ್ಕೆ ತೆರೆದಿರುತ್ತದೆ. ನಿಮ್ಮಲ್ಲಿ ಯಾರಾದರೂ ಹಾಸನಾಂಬೆಯ ದರ್ಶನವನ್ನು ಮಾಡಬೇಕು ಅಂತಿದ್ದರೆ ಅಕ್ಟೋಬರ್ ಇಪ್ಪತ್ತೆರಡರ ಒಳಗೆ ಬಂದು ದರ್ಶನವನ್ನು ಮಾಡಿಕೊಳ್ಳಬಹುದು. ರಾತ್ರಿ ಹೊತ್ತು ವಿದ್ಯುತ್ ದೀಪಗಳಿಂದ ಅಲಂಕಾರಗೊಂಡ ಹಾಸನದ ರಸ್ತೆಗಳು. ಧನ್ಯವಾದಗಳು.